MD ಕೋಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೆಳೆ ವಿಮೆಯಲ್ಲಿ ಅನ್ಯಾಯದ ಕುರಿತು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ MD ಕೋಟೆ ಗ್ರಾಮಸ್ಥರ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ದು, ರಾಜ್ಯದಲ್ಲಿ ಹಿರಿಯೂರು ಮತ್ತು ಚಳ್ಳಕೆರೆ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಬರಪೀಡಿತ ತಾಲೂಕೆಂದು ಹಿರಿಯೂರು ತಾಲೂಕನ್ನು ಸರ್ಕಾರ ಘೋಷಣೆ ಮಾಡಿದೆ. MD ಕೋಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಿಂಗಾರಿನ ಕಡಲೆ ಬಿತ್ತನೆಯಾದ ಮೇಲೆ ಮಳೆಯೇ ಬಾರದಿರುವ ಕಾರಣ ಆ ಬೆಳೆ ಹೂ ಬಿಡುವುದಕ್ಕೂ ಮುಂಚೆಯೇ ಒಣಗಿ ಹೋಗಿದೆ. ರೈತರು ಬೆಳೆ ವಿಮೆ ಕಟ್ಟಿದ್ದು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸುಳ್ಳು ದಾಖಲೆಗಳನ್ನು ತೋರಿಸಿ ಹಣ ಹೊಡೆಯುತ್ತಿದ್ದು ಬಡ ರೈತರಿಗೆ ಇದರಿಂದ ಅನ್ಯಾಯ ಆಗಿದೆ. ಇಲಾಖೆ ಅಧಿಕಾರಿಗಳು ತಪ್ಪು ಎಸಗಿದ್ದಾರೆ. ತಹಶೀಲ್ದಾರ್ ಕೂಡ ಹಾರಿಕೆ ಉತ್ತರ ಕೊಡುತ್ತಿದ್ದಾರೆ. ಇನ್ನು ರೈತರ ಬಳಿ ತಪ್ಪು ಮಾಹಿತಿಗೆ ಸಹಿ ಪಡೆಯುತ್ತಿದ್ದಾರೆ. ರೈತರು ಸಾಲ ಸೂಲ ಮಾಡಿ ಬೆಳೆ ವಿಮೆ ಹಣ ಕಟ್ಟಿದ್ದು ಹಣ ನುಂಗಿ ಹಾಕಿದ್ದಾರೆ. ಇನ್ನು ಬರಪೀಡಿತ ಎಂದು ಘೋಷಣೆ ಮಾಡಿದ್ದರೂ ಸಹ ಅಧಿಕಾರಿಗಳು ಹಣ ನುಂಗಿ ಹಾಕಿದ್ದಾರೆ ಎಂದು ಆರೋಪಿಸಿ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು ಸೂಕ್ತ ತನಿಖೆಗೆ ಆಗ್ರಹ ಕೂಡ ಮಾಡಿದ್ದಾರೆ.
ಅಧಿಕಾರಿಗಳು ಅಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಬೆಳೆ ಆಗಿದೆ ಅಂತಂದೇಳಿ ತೋರಿಸಿ ಫೇಕ್ ದಾಖಲೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿ ಹಣವನ್ನ ಪೂರ್ತಿಯಾಗಿ ನುಂಗಾಕಿದ್ದಾರೆ. ಅಲ್ಲಿನ ಬಡ ರೈತರಿಗೆ, ಏಳು ಹಳ್ಳಿಯ ಬಡ ರೈತರಿಗೆ ತೀವ್ರ ಅನ್ಯಾಯ ಆಗಿದೆ ಸರ್. ಇದು ಎಲ್ಲ ವಿ ಎಗಳು ಮತ್ತೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಸಮೇತ ಬುಕ್ಕಾಗಿ ಅಧಿಕಾರಿಗಳು ಈಗ ದಾಖಲೆಗಳನ್ನ ಸರಿಪಡಿಸ್ಕೊಳ್ತಾ ಇದ್ದಾರೆ. ನಾವು ಡಿ ಎಸ್ ಒ ಇಲಾಖೆಯನ್ನ ಕೇಳಿದಾಗ ಮೊದಲು ಸಲ್ಲಿಸಿರೋ ದಾಖಲೆನೇ ಬೇರೆ. ಅಲ್ಲಿ ಸಿ ಸಿ ಸರ್ವೆ ಅಂತೇಳಿ ಕ್ರಾಪ್ ಕಟಿಂಗ್ ಸರ್ವೆ ಆಧಾರದ ಮೇಲೆ ಬೆಳೆ ವಿಮೆ ಜಮೆ ಆಗೋದು. ಆ ಸಿ ಸಿ ಸರ್ವೆಯಲ್ಲಿ ಪೂರ್ತಿಯಾಗಿ ತಪ್ಪಾದ ಸರ್ವೆಯನ್ನ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ವಿ ಎ ಅನ್ನ ಬದಲು ಮಾಡಿದ್ದಾರೆ, ಆರ್ ಐ ಅನ್ನ ಬದಲು ಮಾಡ್ತಿದ್ದಾರೆ, ತಹಶೀಲ್ದಾರ್ ಅವರು ಹಾರಿಕೆ ಉತ್ತರವನ್ನ ಕೊಡ್ತಿದ್ದಾರೆ. ಕೊನೆಯದಾಗಿ ಡಿ ಸಿ ಅವ್ರ ಹತ್ರ ಬಂದು ನಾವು ಮಾಹಿತಿಯನ್ನು ಕೊಡ್ತಾ ಇದೀವಿ. ಅಲ್ಲಿ ಆಗಿರ್ತಕ್ಕಂಥ ಸರ್ವೆಗೆ ದಾಖಲೆಗಳನ್ನ ಈಗ ಸೃಷ್ಟಿ ಮಾಡ್ಕೊಂತಿದ್ದಾರೆ ಸರ್. ಬೆಳೆ ವಿಮೆ ಜಮೆ ಆಗಿದೆ. ಬೆಳೆ ಡಿ ಎಸ್ ಒ ಇಲಾಖೆ ಅನ್ನೋದೇನಿದೆ ಫುಲ್ ಫೇಕ್ ಇಲಾಖೆ. ಅಲ್ಲಿಗೆ ಹೋಗಿ ಕೇಳಿದ್ರೆ ಸಾಂಖ್ಯಿಕ ಇಲಾಖೆಯಲ್ಲಿ ನೀವು ಬೆಂಗಳೂರಿಗೆ ಹೋಗಿ ಅಥವಾ ಇನ್ನೊಂದು ಊರಿಗೆ ಇನ್ನೊಂದು ಊರಿಗೆ ಹೋಗಿ ಡೆಲ್ಲಿಗೆ ಹೋಗಿ ಅಲ್ಲಾಗಿರೋದು ಅದೇ ಮಾಹಿತಿ ಫ್ರೀಸ್ ಆಗಿದೆ, ನಿಮಗೆ ಮಾಹಿತಿ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಈಗ ಸೃಷ್ಟಿ ಮಾಡ್ಕೊಂತ ಇರೋದೆಲ್ಲ ಫೇಕ್ ದಾಖಲೆಗಳು. ಈಗ ವಿ ಎಗಳನ್ನ ಎಲ್ಲರನ್ನು ಊರಿಗೆ ಕಳಿಸಿ ರೈತರ ಹತ್ರ, ಎಲ್ಲೋ ಕೂತಿರೋ ರೈತರ ಹತ್ರ ಸಿಗ್ನೇಚರ್ಗಳನ್ನ ಪಡ್ಕೊಳ್ತಾ ಇದ್ದಾರೆ ತಪ್ಪು ಮಾಹಿತಿಗೆ.
ಅದಕ್ಕೆಲ್ಲ ಸಾಕ್ಷಿ ಇದಾವೆ.
Sir, R I R I ಇದ್ದಾನೆ ನಿನ್ನೆ ಚೇಂಜ್ ಆಗಿ ಇವತ್ತಲ್ಲಿ ಬೇರೆ ಕಡೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಾರ ಆರ್ I.
ಇದಕ್ಕೆಲ್ಲದಕ್ಕೂ ಸಾಕ್ಷಿಗಳಿದಾವೆ ಸರ್. ಈ ರೀತಿ ಬರಪೀಡಿತ ಪ್ರದೇಶದ ರೈತರಿಗೆ ಹಗಲು ದರೋಡೆ, ವಿಮೆ ಕಟ್ಟಿ ವಿಮೆ ಕಟ್ಟಿ ಅಂತೇಳಿ ಮಾಹಿತಿ ಕೊಡ್ತಾರೆ. ವಿಮೆ ಕಟ್ಟದ ಮೇಲೆ ಅಲ್ಲಿ ಪೂರ್ತಿಯಾಗಿ ಅನ್ಯಾಯ ಮಾಡೋದು ರೈತರಿಗೆ. ಬರಗಾಲದಲ್ಲಿ ಬರನೇ ಸಹಿಸ್ಕೊಳಕ್ ಆಗ್ತಿಲ್ಲ ರೈತರಿಗೆ. ಸಾಲ ಸೋಲ ಮಾಡಿ ಹೆಂಡತಿ ಮಾಂಗಲ್ಯ ಸೂತ್ರ ಅಡ ಇಟ್ಟು ಆ ಹಣ ತಗೊಂಡೋಗಿ ವಿಮೆ ಕಟ್ಟಿದ್ರೆ ಈ ವಿಮೆ ಹಣವನ್ನು ನುಂಗಾಕ್ತಿದ್ದಾರೆ. ಇಂತಹ ದರಿದ್ರದ ಅಧಿಕಾರಿಗಳು, ಇಂತಹ ಒಂದು ವಿಮಾ ಕಂಪನಿಗಳು ರೈತರಿಗೆ ಹಗಲು ದರೋಡೆ ರೂಪದಲ್ಲಿ ಮೋಸ ಮಾಡ್ತಿದ್ದಾರೆ ಸರ್. ಬೆಳೆ ವಿಮೆ ಕೋಟಿ ಕೋಟಿ ರೂಪದಲ್ಲಿ ಮೋಸ ಹೋಗಿದ್ದಾರೆ ರೈತರು. ಇದು ಇದೇ ಇದೇ ಹೊಸದಲ್ಲ. ಆದ್ರೆ ಬರಪೀಡಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ಮೇಲೂ ವಿಮೆ ಬರ್ಲಿಲ್ಲ ಅಂತ ಅಂದ್ರೆ ಏನಕ್ಕೋಸ್ಕರ ರೈತರು ವಿಮೆ ಕಟ್ಟಬೇಕು? ಯಾವ ಪುರುಷಾರ್ಥ ಕಟ್ಟಬೇಕು ವಿಮೆ?
ಇನ್ಸೂರೆನ್ಸ್ ಇನ್ಸೂರೆನ್ಸ್ ಆಫೀಸ್ ಉದ್ಧಾರ ಮಾಡೋಕೆ ಕಟ್ಟಬೇಕು.
ಎಷ್ಟು ಎಷ್ಟು ಎಷ್ಟಾಗಿದೆ ಎಷ್ಟಾಗಿದೆ ಅಮೌಂಟ್ ಅದು?
Amount nine percent.